ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನು ರಶ್ಮಿ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಡಿನ್ನರ್ಗೆ ನೈಟು ಅಕ್ಕಿ ರೊಟ್ಟಿನ ಮಾಡೋಣ ಅಂತ ಅಂದ್ಕೊಂಡೆ. ಅಕ್ಕಿ ರೊಟ್ಟಿ ಮತ್ತು ಅದಕ್ಕೆ ಊರಿಂದ ಗಿಣ್ಣು ಹಾಲು ತೊಗೊಂಡು ಬಂದಿದ್ದರು, ಗಿಣ್ಣು ಮತ್ತು ಸೊಪ್ಪು ತಂದಿದ್ರು, ಸೊಪ್ಪಿನ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂತು. ಅಕ್ಕಿ ರೊಟ್ಟಿಗೆ ಗಿಣ್ಣು ತುಂಬ ಚೆನ್ನಾಗಿರುತ್ತೆ, ಹಾಗೇ ಸೊಪ್ಪಿನ ಪಲ್ಯನೂ ಚೆನ್ನಾಗಿರುತ್ತೆ. ಬರೀ ಸ್ವೀಟ್ ತಿನ್ನೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಅದ್ರ ಜೊತೆ ಸೊಪ್ಪಿನ ಪಲ್ಯನೂ ಮಾಡಿದೆ. ನೋಡಿ, ಗಿಣ್ಣು ಅಂದರೆ ಹಸು ಕರ ಹಾಕಿರುತ್ತಲ್ವ, ಅದು ಫಸ್ಟೇ ಹಾಲಿರುತ್ತಲ್ಲ, ಅದನ್ನು ಗಿಣ್ಣಾಲು ಅಂತ ಹೇಳ್ತೀವಿ. ಹಾಗೇ ಮನೆಯಿಂದ ಮಾಮೂಲಿ ಹಾಲು ತೊಗೊಂಡು ಬಂದಿದ್ರು. ನೋಡಿ, ಬೆಲ್ಲನ ಕರ್ಗಿಸ್ಕೊತಾ ಇದ್ದೀನಿ. ಬೆಲ್ಲ ಕರ್ಗಿದ ಮೇಲೆ ಗಿಣ್ಣು ರೆಡಿ ಮಾಡೋಣ ಅಂತ ಅಷ್ಟರಲ್ಲಿ ಅಮ್ಮ ಪಾತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ರು. ಸೊಪ್ಪನ್ನ ತೊಳೆದು ಅದನ್ನು ಕ್ಲೀನ್ ಮಾಡಿ ಬೇಯಕ್ಕೆ ಹಾಕಿದ್ದೀನಿ. ಅದ್ರ ಜೊತೆ ಮೆಣಸಿನ್ಕಾಯಿನೂ ಬೇಯಿಸ್ಕೊಬೇಕು, ಚೆನ್ನಾಗಿರುತ್ತೆ. ಬೆಲ್ಲ ಕರಗ್ತಾ ಇದೆ. ಬೆಲ್ಲ ಕರಗಿದ ಮೇಲೆ ಗಿಣ್ಣು ರೆಡಿ ಮಾಡೋಣ ಅಂತ ಗಿಣ್ಣು ಹಾಲನ್ನ ಒಂದು ಡಬ್ಬಕ್ಕೆ ಬಿಟ್ಟು ನೆಕ್ಸ್ಟು ಬೆಲ್ಲ ಕರಗಿಸ್ಕೊಂಡಿರ್ತೀವಲ್ಲ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಅದು ಕ್ಲೀನ್ ಆದ ಕ್ಲೀನ್ ಮಾಡ್ಕೊಳ್ಳೋದಂದರೆ ಜ ಸೋಸ್ಕೋಬೇಕು. ಸೋಸ್ಕೊಂಡು ಈ ಹಸು ಹಾಲಿರುತ್ತಲ್ಲ, ಮಾಮೂಲಿ ಹಾಲಿರುತ್ತಲ್ಲ, ಗಿಣ್ಣು ಹಾಲಲ್ಲ, ಆ ಹಾಲಿಗೆ ಆ ಬೆಲ್ಲದ ನೀರನ್ನ ಹಾಕ್ಕೊಬೇಕು. ನೆಕ್ಸ್ಟು ಗೀ ಬಾಲ್ ಇರುತ್ತಲ್ಲ, ಇದೆರಡು ಮಿಕ್ಸ್ ಆದಮೇಲೆ ಗೀ ಬಾಲ್ಗೆ ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಎಲ್ಲ ಆದಮೇಲೆ ಲಾಸ್ಟಲ್ಲಿ ನಾವು ಏಲಕ್ಕಿ ಪೌಡ್ರನ್ನ ಹಾಕೋಬೇಕು. ಏಲಕ್ಕಿ ಪೌಡ್ರ್ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ಸ್ಮೆಲ್ಲು ಸಹ ಚೆನ್ನಾಗಿರುತ್ತೆ. ಅದನ್ನು ಹೇಗೆ ಬೇಯಿಸ್ಕೋಬೇಕಂತಂದರೆ, ಇಡ್ಲಿ ತಪ್ಪಲೆ ಬರುತ್ತಲ್ಲ, ಇಡ್ಲಿ ತಪ್ಪಲೆಯಲ್ಲಿ ಹಬೆಲಿ ಬೇಯಿಸ್ಕೊಬೇಕು. ಹೀಗೆ ಒಂದು ಡಬ್ಬಕ್ಕೆ ಹಾಕಿ ಡಬ್ಬದ ಮುಸ್ಕನ್ನ ಕ್ಲೋಸ್ ಮಾಡಿ ನೆಕ್ಸ್ಟು ನಾವು ಇಡ್ಲಿ ತಪ್ಪಲೆಲಿಟ್ಟು ಬೇಯಿಸ್ಕೊಬೇಕು. ಒಂದು ಟ್ವೆಂಟಿ ಮಿನಿಟ್ಸ್ ಅದನ್ನು ಬೇಯಿಸಿದ್ರೆ ಗಿಣ್ಣು ರೆಡಿ ಆಗುತ್ತೆ. ಗಿಣ್ಣು ಹಾಲೆಲ್ಲ ರೆಡಿಯಾಗಿ ಗಿಣ್ಣು ಬೇಯ್ಸೋಕೆ ಇಡ್ತಾಯಿದ್ದೀನಿ ನೋಡಿ ಇಡ್ಲಿ ತಪ್ಪಲೆಯಲ್ಲಿ. ಇದರಲ್ಲಿ ನೀರು ಹಾಕಿ ಇಟ್ಕೊಂಡ್ರೆ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಗಿಣ್ಣು ರೆಡಿ ಆಗುತ್ತೆ. ನೆಕ್ಸ್ಟು ನಾವು ಅಷ್ಟರಲ್ಲಿ ಸೊಪ್ಪಿನ ಖಾರ ಮಾಡ್ಕೊಂಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ವಿ. ಹಾಗೆಯೇ ನಾನು ಇವತ್ತು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದೆ. ತರಕಾರಿ ರೇಟ್ ಕೇಳಿದ್ರೆ ಭಯ ಆಗುತ್ತೆ, ಏನು ಹಂಡ್ರೆಡ್ ರುಪೀಸ್ ಮೇಲಾಗಿದೆ ಟೊಮೆಟೊ, ಎಲ್ಲ ತರಕಾರಿನೂ ಅಷ್ಟೇ ಆಗಿದೆ. ನೆಕ್ಸ್ಟ್ ಅಷ್ಟರಲ್ಲಿ ನಾನು ನನ್ನ ಹಸ್ಬೆಂಡ್ ಬಂದರು, ಅವ್ರಿಗೆ ಹೊಟ್ಟೆ ಹಸಿವಾಗ್ತದೆ ಅಂತ ಹೇಳಿ ಊರಿಂದ ಹಳಸಿನಣ್ಣು ತೊಗೊಂಡು ಬಂದಿದ್ರಲ್ಲ, ಅಮ್ಮ ಕಾಯಿ ತುರ್ಕೊಡಿ ಅಮ್ಮ ಅಂತ ಹೇಳಿ ಕಾಯಿ ತುರಿಸಿ ಮತ್ತು ಅದರ ಹಳಸಿನಣ್ಣೆಲ್ಲಕ್ಕೆ ಇದು ಮಾಡಿ ಅದಕ್ಕೆ ಹಳಸಿನಣ್ಣು, ಕಾಯಿ ತುರಿ, ಜೇನುತುಪ್ಪ, ಇದನ್ನು ನಾವು ಹಣ್ಣು ತುಪ್ಪ ಅಂತ ಕರಿತೀವಿ, ಅದನ್ನು ಮಾಡಿಕೊಟ್ಟೆ. ನೆಕ್ಸ್ಟು ಈರುಳ್ಳಿ ಫ್ರೈ ಆಗ್ತಾಯಿತ್ತು. ಈರುಳ್ಳಿ ಫ್ರೈ ಆದಮೇಲೆ ಅದಕ್ಕೆ ನಾನು ಸೊಪ್ಪು ಎಲ್ಲ ಇದು ಮಾಡ್ಕೊಂಡಿದ್ನಲ್ಲ, ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಚೆನ್ನಾಗಿ ರುಬ್ಕೊಂಡು ಅದಕ್ಕೆ ಹಾಕಿದೆ. ಅದು ಸ್ವಲ್ಪ ಫ್ರೈ ಆಗ್ತಾಯಿತ್ತು. ಫ್ರೈ ಆಗೋಷ್ಟರಲ್ಲಿ ನಾನು ಗಿಣ್ಣು ಬೆಂದಿದೆಯಾ ಅಂತ ನೋಡೋಣ ಅಂತ ಹೇಳಿ ತೆಗೆದೆ. ಅಷ್ಟರಲ್ಲಿ ಗಿಣ್ಣು ಸಹ ಬೆಂದಿತ್ತು. ನೋಡಿ, ಸೊಪ್ಪಿನ ಖಾರ ರೆಡಿ ಆಗ್ತಾಯಿದೆ. ತುಂಬ ಚೆನ್ನಾಗಿರುತ್ತೆ ಸೊಪ್ಪಿನ ಖಾರ. ನೀವು ಸೊಪ್ಪಿದ್ದರೆ ಅದನ್ನು ಟ್ರೈ ಮಾಡಿ, ಯಾಕೆಂದರೆ ಮಕ್ಕಳಿಗೆ ಹಾಗೇ ಕೊಟ್ಟರೆ ತಿನ್ನಲ್ಲ ಅಲ್ವಾ, ಈ ಥರ ರೆಡಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಸೊಪ್ಪಿನ ಖಾರಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಮತ್ತು ಅದಕ್ಕೆ ಹುಣಸೆ ಹುಳಿ ಬಿಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಗಿಣ್ಣು ರೆಡಿಯಾಗಿದೆ. ಗಿಣ್ಣು ಬೆಂದಿದ್ದೇ ಇಲ್ವಾ ಅಂತ ಈ ರೀತಿ ಟೆಸ್ಟ್ ಮಾಡ್ಕೊಬೇಕು.
ಈ ಚಾಕು ಇಲ್ಲ ಅಂದರೆ ರೊಟ್ಟಿಯಲ್ಲೇ ಬರುತ್ತಲ್ಲ, ಅದನ್ನು ಅದ್ರೊಳಗಡೆ ಹಾಕಿ ನೋಡಿದ್ರೆ ಅದೇನಾದರೂ ಅಂಟುತ್ತಿಲ್ಲ ಅಂತ ಹೇಳಿದ್ರೆ ಗಿಣ್ಣು ಪರ್ಫೆಕ್ಟಾಗಿ ಬೆಂದಿದೆ ಅಂತ ಹೇಳಿ. ಬೆಂದ ತಕ್ಷಣ ತಿನ್ನೋಕ್ಕಾಗಲ್ಲ, ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನಬೇಕು, ಅದು ಟೇಸ್ಟ್ ಇರುತ್ತೆ. ಸುಡು ಸುಡೋದು ತಿಂದರೆ ಅಷ್ಟು ಟೇಸ್ಟ್ ಇರೋಲ್ಲ, ಏನೋ ಒಂಥರ ಅನಿಸುತ್ತೆ. ಹಾಗೆಯೇ ನಾನು ರೊಟ್ಟಿ ಮಾಡೋಣ ಅಂತ ಹೇಳಿ ಅಕ್ಕಿ ರೊಟ್ಟಿ ಎಲ್ಲ ಕಲಸಿಟ್ಕೊಂಡಿದ್ನಲ್ಲ, ಅದನ್ನು ತಟ್ತಾ ಇದ್ದೆ. ರೊಟ್ಟಿನೂ ಬೇಯ್ತಾ ಇತ್ತು. ಅಷ್ಟರಲ್ಲಿ ನಾನು ಅವರಿಬ್ಬರಿಗೆ ಸರ್ವ್ ಮಾಡಿಕೊಡೋಣ ಅಂತ ಹೇಳಿ ರೊಟ್ಟಿ ಎಲ್ಲ ರೆಡಿ ಆಯಿತು. ರೊಟ್ಟಿನ ರೊಟ್ಟಿ ತಟ್ತಾ ಇದ್ದೀನಿ ನೋಡಿ. ನಿಮ್ಮನೇಲಿ ನೀವು ಇದೇ ರೀತಿ ರೊಟ್ಟಿನ ಮಾಡ್ತೀರಾ, ಯಾವ ರೀತಿ ರೊಟ್ಟಿ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ಸಲ್ಲಿ ಹಾಕಿ ನೋಡಿ. ರೆಡಿ ಆಗ್ತಾಯಿದೆ ರೊಟ್ಟಿ. ರೆಡಿ ಆದ ತಕ್ಷಣ ಅವರಿಗೆಲ್ಲರಿಗೂ ರೊಟ್ಟಿ ಹಾಕ್ಕೊಟ್ಟೆ. ನೆಕ್ಸ್ಟು ನಾವೆಲ್ಲ ತಿಂದು ಸುಮ್ಮನೆ ಹಾಗೆ ಟಿ ವಿ ನೋಡಿಕೊಂಡು ನೋಡಿ, ನಾವು ರೊಟ್ಟಿ ಎಲ್ಲ ರೆಡಿ ಆಯಿತು. ನಾವು ತಿಂದು ಟಿ ವಿ ನೋಡ್ತಾ ನೋಡ್ತಾನೆ ಬಟ್ಟೆ ಇತ್ತು, ಬಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಹೇಳಿ ಬಟ್ಟೆನ ಮಡಿಸ್ತಾ ಇದ್ದೀವಿ. ಏನಾದರೂ ಯೂಸ್ ಆಯಿತು, ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, take care.